ನಮಸ್ಕಾರ ವೀಕ್ಷಕರೇ, heartly welcome to Mounesh AJ YouTube channel. ಈ ದಿನ ಭಾಳಷ್ಟು ಉಪಯುಕ್ತವಾದಂಥ ಒಂದು ಒಳ್ಳೆಯ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ಕೊನೆ ತನಕ ನೋಡಿ ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ ಮತ್ತು ಕಾಮೆಂಟ್ ಮಾಡಿರಿ ಅಂತ ಹೇಳ್ತಾ ಬನ್ನಿ ಈ ದಿನದ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಮ ಹತ್ರ ಏನಾದರೂ ಆಧಾರ್ ಕಾರ್ಡ್ ಇದ್ದರೆ, ನೀವು ಆಧಾರ್ ಕಾರ್ಡನ್ನು ಹೊಂದಿದ್ದರೆ ಈ ಒಂದು ಕೆಲಸಗಳನ್ನು ನೀವು ತಪ್ಪದೇ ಮಾಡಬೇಕಾಗತ್ತೆ. ಈ ಒಂದು ಕೆಲಸಗಳಿಂದ ಸರ್ಕಾರದಿಂದ ಸಿಗ್ತಕ್ಕಂಥ ಎಲ್ಲ ಲಾಭಗಳು ಮತ್ತು ಯೋಜನೆಗಳು ನಿಮಗೆ ಡೈರೆಕ್ಟಾಗಿ ಸಿಗ್ತಾ ಹೋಗ್ತವೆ. ಏನಪ್ಪ ಅದು, ಏನು ಒಂದು ಆ ಕೆಲಸವನ್ನು ಮಾಡಬೇಕು ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಈ ದಿನದ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು, ನಮ್ಮ ರಾಜ್ಯ ಸರ್ಕಾರದವರು ಆಧಾರ್ ಕಾರ್ಡನ್ನು ತಿದ್ದುಪಡಿ ಮಾಡೋದಕ್ಕೆ ಒಂದು ಅವಕಾಶವನ್ನು ನೀಡಿದ್ದಾರೆ. ಎವ್ರಿ 10 ಇಯರ್ಸ್ ಆಧಾರ್ ಕಾರ್ಡ್ ಅನ್ನುವಂಥದ್ದನ್ನು ಅಪ್ಡೇಟನ್ನು ಮಾಡಿಸ್ಬೇಕು. ಇದು ಗೊತ್ತಿರ್ತಕ್ಕಂಥ ಮಾಹಿತಿ. ಯಾಕೆ ಮಾಡಿಸ್ಬೇಕು ಅಂತಂದರೆ, ನೀವು ನಿಮ್ಮ ಆಧಾರ್ ಕಾರ್ಡ್ ಏನೇ ಚೇಂಜಸ್ ಆಗದಿದ್ರೂ ಕೂಡ ನೀವು 10 ವರ್ಷ ಆದ ನಂತರ ನಿಮಗೆ ಆಧಾರ್ ಕಾರ್ಡ್ನಲ್ಲಿ ಅಪ್ಡೇಟ್ ಅನ್ನುವಂಥದ್ದು ಮಾಡಿಸೋದಕ್ಕೆ ಮ್ಯಾಂಡೇಟರಿ ಆಗಿರ್ತದೆ. ಇದು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಒಂದು ಆದೇಶದ ಅನ್ವಯ. ಅಂದರೆ ನೀವು ಯಾವುದೇ ರೀತಿಯಾದಂಥ ಚೇಂಜಸ್ಸನ್ನು ಮಾಡಿಸಿಲ್ಲ ಆಧಾರ್ ಕಾರ್ಡ್ನಲ್ಲಿ, ನಿಮ್ಮ ಹೆಸರು ಬದಲಾವಣೆ ಆಗಿಲ್ಲ, ಅಡ್ರೆಸ್ ಬದಲಾವಣೆ ಆಗಿಲ್ಲ, ಫೋನ್ ನಂಬರ್ ಬದಲಾವಣೆ ಆಗಿಲ್ಲ, ಯಾವುದೇ ರೀತಿಯಾದಂಥ ಬದಲಾವಣೆಗಳಾಗದೇ ಇದ್ದರೂ ಕೂಡ ಆಫ್ಟರ್ 10 ಇಯರ್ಸ್ ನಿಮ್ಮದು ಆಧಾರ್ ಕಾರ್ಡ್ ಅನ್ನುವಂಥದ್ದು ಅಪ್ಡೇಟನ್ನು ಮಾಡಿಸಲೇಬೇಕು. ಇದು ಕಂಡೀಷನ್ ಅನ್ನುವಂಥದ್ದು ರಾಜ್ಯ ಸರ್ಕಾರದ್ದು ಹಾಗೂ ಕೇಂದ್ರ ಸರ್ಕಾರದ್ದಾಗಿರ್ತದೆ. ಯಾಕಂತಂದರೆ ಇದು ಫಾರ್ the security reason ಸಲುವಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಒಂದು ಯೋಜನೆಯ ಒಂದು ಮಾಹಿತಿಯಾಗಿರ್ತದೆ. ಇನ್ನು ಯಾವ ರೀತಿಯಾಗಿ ಅಪ್ಡೇಟನ್ನು ಮಾಡಿಸ್ಬೇಕು ಅನ್ನುವಂಥದ್ದನ್ನು ಹೇಳೋದಾದರೆ, ನಿಮ್ಮ ಹತ್ತಿರದ ಗ್ರಾಮವನ್ನು ಅಥವಾ ಕರ್ನಾಟಕ ಒನ್ಗಳಿಗೆ ಭೇಟಿ ನೀಡಿದರೆ ಅಲ್ಲಿ ಆಧಾರ್ ಸೇವಾ ಕೇಂದ್ರಗಳ ಮೂಲಕ ಕೂಡ ನೀವು ಈ ಒಂದು ಆಧಾರನ್ನು ಅಪ್ಡೇಟನ್ನು ಮಾಡಿಸ್ಬೋದಾಗಿತ್ತು. ಪ್ರತಿ ವರ್ಷ ಈ ಒಂದು ಆಧಾರ್ ಅಪ್ಡೇಟ್ಗೆ ರಾಜ್ಯ ಸರ್ಕಾರ ತನ್ನ ಒಂದು ದಿನಾಂಕಗಳನ್ನು ನೀಡ್ತಾ ಹೋಗುತ್ತೆ. ಈ ವರ್ಷದ್ದು ಮಾರ್ಚ್ 15 ಅನ್ನುವಂಥದ್ದು ಕೊನೆಯ ದಿನಾಂಕವಾಗಿತ್ತು ಆಧಾರ್ನ ಅಪ್ಡೇಟನ್ನು ಮಾಡಿಸೋದಕ್ಕೆ. ಆದರೆ ಇದೀಗ ಆ ದಿನಾಂಕವನ್ನು ಮುಂದೂಡಲಾಗಿದೆ. ಮುಂದಿನ ಒಂದು 3 ತಿಂಗಳ ಒಳಗೆ ಎಕ್ಸ್ಟೆಂಡ್ ಮಾಡಲಾಗಿದೆ. ಅಂದರೆ ಮಾರ್ಚಿಂದ 15ನೇ ತಾರೀಕಿನಿಂದ ಮುಂದಿನ 3 ತಿಂಗಳವರೆಗೆ ಈ ಒಂದು ಆಧಾರ್ನ ಅಪ್ಡೇಟ್ ಅನ್ನುವಂಥದ್ದನ್ನು ಎಕ್ಸ್ಟೆಂಡನ್ನು ಮಾಡಲಾಗಿದೆ, ಕಾಲಾವಕಾಶವನ್ನು ನೀಡಲಾಗಿದೆ. ಯಾರ್ಯಾರು ಆಧಾರನ್ನು ಮಾಡಿಸಿ 10 ವರ್ಷಗಳಾಗಿದೆಯೋ, ನೀವು ಯಾವುದೇ ರೀತಿಯಾದಂಥ ಚೇಂಜಸನ್ನು ಮಾಡಿರದಿದ್ದರೂ ಕೂಡ ನಿಮ್ಮ ಹತ್ತಿರದ ಆಧಾರ್ ಸೇವಾ ಕೇಂದ್ರಗಳಲ್ಲಿ ಅಥವಾ ಗ್ರಾಮವನ್ ಮತ್ತು ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ನೀವು ಆಧಾರನ್ನು ಅಪ್ಡೇಟನ್ನು ಮಾಡಿಸ್ಕೋಬೇಕಾಗತ್ತೆ. ಆದ್ದರಿಂದ ಆಧಾರನ್ನು ಅಪ್ಡೇಟನ್ನು ಮಾಡಿಸ್ಕೊಳ್ರಿ. ಇನ್ನು ಒಂದು ಬಹಳ ಒಂದು ಉತ್ತಮವಾದಂಥ ಮಾಹಿತಿ ಹೇಳ್ಬೇಕಂತಂತಂದರೆ, ನಿಮಗೆ ಆಧಾರ್ ಕಾರ್ಡ್ನಲ್ಲಿ ಕೆಲವೊಂದಿಷ್ಟು ಕೇಂದ್ರಗಳಲ್ಲಿ ಅಥವಾ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ಗಳಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಬೇಕಾಗತ್ತೆ. ಫಾರ್ the example, bank ಅಕೌಂಟ್ಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡೋದು, ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡೋದು, ಅದೇ ರೀತಿಯಾಗಿ ನಿಮ್ಮ ಪಹಣಿಗೂ ಕೂಡ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಬೇಕಾಗಿರ್ತದೆ. ಇದು ರಾಜ್ಯ ಸರ್ಕಾರದ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಅವರು ಹೇಳಿರ್ತಕ್ಕಂಥ ವಿಷಯ. ಯಾವ ರೀತಿಯಾಗಿ ಆಧಾರ್ ಕಾರ್ಡ್ಗೆ ಪಹಣಿಯನ್ನು ಲಿಂಕ್ ಮಾಡೋದು ಅಥವಾ ಪಹಣಿಯನ್ನು ಆಧಾರ್ ಕಾರ್ಡಿಗೆ ಲಿಂಕ್ ಮಾಡೋದು ಅನ್ನೋಂಥದ್ದನ್ನು ನಾನು ಬಹಳಷ್ಟು ಸಮಯ ತೆಗೆದುಕೊಳ್ಳೋದನ್ನೇ ಹೇಳ್ಬಿಡ್ತೀನಿ.
ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ರೈತ ಸಂಪರ್ಕ ಕೇಂದ್ರ, ಅಂದರೆ ನಿಮ್ಮ ಹೋಬಳಿ ಮಟ್ಟದಲ್ಲಿ ಭಾಳಷ್ಟು ರೈತ ಸಂಪರ್ಕ ಕೇಂದ್ರಗಳನ್ನು ಹೋಬಳಿ ಮಟ್ಟದಲ್ಲೇ ತೆಗೆದಿರ್ತಾರೆ. ಆದ್ದರಿಂದ ನಿಮ್ಮ ಹೋಬಳಿಗೆ ಭೇಟಿಯನ್ನು ನೀಡಿದರೆ ಅಲ್ಲಿ ರೈತ ಸಂಪರ್ಕ ಕೇಂದ್ರ ಅನ್ನುವಂಥದ್ದು ಇರುತ್ತೆ. ಆ ರೈತ ಸಂಪರ್ಕ ಕೇಂದ್ರದಲ್ಲಿ ನಿಮಗೆ ನೆಸೆಸಿಟಿ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ಸ್, ಅಂದರೆ ನಿಮ್ಮ ಹೊಲದ ಪಹಣಿ ಅಥವಾ ನಿಮ್ಮ ಜಮೀನಿನ ಪಹಣಿಯನ್ನು ತೆಗೆದುಕೊಂಡು ಹೋಗ್ರಿ. ಅದು ನಿಮ್ಮ ಹೆಸರಲ್ಲಿದ್ದರೆ ಯಾರ ಹೆಸರಲ್ಲಿ ಇರುತ್ತೋ ಅವರ ಒಂದು ಆಧಾರ್ ಕಾರ್ಡನ್ನು ಆ ಒಂದು ಪಹಣಿಗೆ ಲಿಂಕ್ ಮಾಡಿಸ್ಬೇಕಾಗಿರುತ್ತದೆ. ಇದರ ಕೊನೆಯ ದಿನಾಂಕವನ್ನು ಯಾವುದೇ ರೀತಿಯಾದಂತಹ ದಿನಾಂಕವನ್ನು ನೀಡಿಲ್ಲ. ಆದ್ದರಿಂದ ಆದಷ್ಟು ಬೇಗನೆ ನೀವು ನಿಮ್ಮ ಒಂದು ಜಮೀನಿನ ಪಹಣಿಯ ಒಂದು ದಾಖಲಾತಿಗೆ ನಿಮ್ಮ ಆಧಾರ್ ಕಾರ್ಡನ್ನು ಲಿಂಕ್ ಮಾಡ್ಕೊಳ್ಬೋದು ಒಂದು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗೋದ್ರ ಮೂಲಕ. ಎರಡನೇದು, ಗ್ರಾಮ ಒನ್ ಕೇಂದ್ರಗಳಲ್ಲೂ ಕೂಡ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಆದರೆ ಇದು ಭಾಳಷ್ಟು ಟೈಮನ್ನು ತೆಗೆದುಕೊಳ್ಳುತ್ತೆ. ಆದ್ದರಿಂದ ಬೆಟರ್ ವೇ ನಿಮ್ಮ ರೈತ ಸಂಪರ್ಕ ಕೇಂದ್ರ ಹೋಗಿ ನೀವು ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಪಹಣಿಗೆ ಲಿಂಕ್ ಮಾಡೋದು ಭಾಳಷ್ಟು ಉಪಯುಕ್ತವಾಗ್ತದೆ. ಈ ರೀತಿಯಾಗಿ ಯಾಕೆ ಮಾಡಬೇಕು ಅನ್ನೋಂಥದ್ದನ್ನು ಹೇಳಿಬಿಡ್ತೀನಿ. ಇದರಿಂದ ಆಗ್ತಕ್ಕಂಥ ಲಾಭಗಳು, ಪಹಣಿಗೆ ನೀವು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿದರೆ ಏನೇನು ಲಾಭಗಳಾಗ್ತವೆ ಅಂತಂದರೆ, ನಿಮ್ಮ ಬೆಳೆ ಪರಿಹಾರ ಆಗಿರ್ಬೋದು ಅಥವಾ ಬೆಳೆ ಬೋನಸ್ ಆಗಿರ್ಬೋದು, ನಿಮ್ಮ ಬೆಳೆಯ ವಿಮೆ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಒಂದು ಅಮೌಂಟ್, ಆ ಜಮೀನಿಗೆ ಸಂಬಂಧಪಟ್ಟಂಥ ಅಮೌಂಟು, PM Kisan ಯೋಜನೆಯಿಂದ ಬರ್ತಕ್ಕಂಥ ಸಮ್ಮಾನ್ ನಿಧಿ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಬೆನಿಫಿಷರಿ ನಿಮಗೆ ಬರಬೇಕಾದರೆ DBT ಮೂಲಕ ಇನ್ನು ಮುಂದೆ ಪುಷ್ ಆಗ್ತಾ ಹೋಗುತ್ತೆ ರಾಜ್ಯ ಸರ್ಕಾರದಲ್ಲಿ, ನಮ್ಮ ಕರ್ನಾಟಕದಲ್ಲಿ. ಆದ್ದರಿಂದ DBT ಅಂದರೆ ಡೈರೆಕ್ಟ್ ಬೆನಿಫಿಷರಿ ಟು ಟ್ರಾನ್ಸ್ಫರ್ ಅಂತ, ಅಂದರೆ ಇದನ್ನು ಆಧಾರ್ ಕಾರ್ಡ್ ಮೂಲಕ ಆ ಒಂದು ಆಧಾರ್ನ ಫಲಾನುಭವಿಗಳಿಗೆ ನೀಡಲಾಗುತ್ತೆ. ಆದ್ದರಿಂದ ನೀವು ನಿಮ್ಮ ಒಂದು ಜಮೀನಿನ ಸೌಲಭ್ಯಗಳನ್ನು ನೀವು ಸುಲಭವಾಗಿಯೇ ಪಡಿಬೋದು ಆಧಾರ್ ಕಾರ್ಡ್ನ ಮೂಲಕ. ಈಗ ಆ ಒಂದು ನಿಮ್ಮ ಜಮೀನಿನ ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಬೇಕಾದ್ರೆ ಏನೇ ದಾಖಲಾತಿಗಳು ತೆಗೆದುಕೊಂಡು ಹೋಗಬೇಕು ಅನ್ನೋಂಥದ್ದನ್ನು ಹೇಳ್ಬಿಡ್ತೀನಿ. ನಿಮ್ಮ ಒಂದು ಪಹಣಿಯನ್ನು ತೆಗೆದುಕೊಂಡು ಹೋಗ್ರಿ ಮತ್ತು ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಹೋಗ್ರಿ, ಒಂದು ಫೋಟೋವನ್ನು ತೆಗೆದುಕೊಂಡು ಹೋಗ್ರಿ ಮತ್ತು ಲಿಂಕ್ ಇರತಕ್ಕಂಥ ಒಂದು ಮೊಬೈಲ್ ನಂಬರ್, ಆ್ಯಕ್ಟಿವ್ ಇರತಕ್ಕಂಥ ಮೊಬೈಲ್ ನಂಬರ್, ಆಧಾರ್ ಕಾರ್ಡಿಗೆ ಯಾವ ನಂಬರ್ ಆ್ಯಕ್ಟಿವ್ ಇರುತ್ತೋ ಆ ಮೊಬೈಲ್ನನ್ನು ತೆಗೆದುಕೊಂಡು ಹೋಗ್ರಿ. ಯಾಕಂದರೆ OTPಯನ್ನು ಹೇಳ್ತಾರೆ, ಆದ್ದರಿಂದಾಗಿ OTP ಬರುತ್ತೆ. ಆದ್ದರಿಂದಾಗಿ ಆ ಒಂದು ಮೊಬೈಲ್ ನಂಬರನ್ನು ತೆಗೆದುಕೊಂಡು ಹೋದರೆ ಅಲ್ಲಿ ಮತ್ತೆ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ಕನ್ನು ತೆಗೆದುಕೊಂಡು ಹೋಗ್ರಿ. ಅಷ್ಟನ್ನು ಕೂಡ ಅವರು ರಿಜಿಸ್ಟರ್ ಮಾಡಿ ಎಂಟ್ರಿ ಮಾಡಿ ಅವ್ರ ಲಾಗಿನ್ ಮೂಲಕ ಒಂದು ಅರ್ಜಿಗಳನ್ನು ಸಲ್ಲಿಕೆ ಮಾಡ್ತಾರೆ. ಅದಾದ ನಂತರ ನಿಮಗೆ ಯಾವುದೇ ರೀತಿಯಾದಂಥ ಜಮೀನಿಗೆ ಸಂಬಂಧಪಟ್ಟಂಥ ಯಾವುದೇ ರೀತಿಯಾದಂಥ ಏನೇ ಒಂದು ಯೋಜನೆ ಹಣ ಬಂದರೂ ಕೂಡ ನಿಮಗೆ ಡೈರೆಕ್ಟಾಗಿ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗ್ತಾ ಹೋಗ್ತದೆ. ನೀವು ಅರ್ಜಿ ಸಲ್ಲಿಸಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಪ್ರತ್ಯೇಕವಾಗಿ ಪ್ರತಿಯೊಂದಕ್ಕೂ ಕೂಡ ಅಲೆದಾಡುವಂಥ ಒಂದು ತೊಂದರೆ ನಿಮಗೆ ಇರೋದಿಲ್ಲ. ಆದ್ದರಿಂದಾಗಿ ನೀವು ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಕೊಡ್ರಿ. ಇನ್ನು ಇದರಿಂದ ಇನ್ನೊಂದು ಆಗ್ತಕ್ಕಂಥ ಲಾಭ ಅಂತಂದರೆ, ನಿಮ್ಮ ಜಮೀನಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳು ಕೂಡ ಬಹಳಷ್ಟು ಸೇಫ್ ಆಗಿರುತ್ತೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡೋದ್ರ ಮೂಲಕ. ನಿಮಗೆ ಫಾರ್ the example ಹೇಳಬೇಕಾದ್ರೆ, ನಿಮ್ಮ ಜಮೀನಿನ ಸಂಬಂಧಪಟ್ಟಂಥ ಮಾಹಿತಿಯನ್ನು ಬೇರೆಯವರು ಇದರಿಂದ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗುವುದಿಲ್ಲ. ನಿಮ್ಮ ಜಮೀನಿನ ಯಾವುದೇ ವಿವರಗಳನ್ನು ಅವರು ಅನ್ಅಫಿಷಿಯಲ್ ಆಗಿ ನೋಡೋಕೆ ಹೋದರೆ ನಿಮ್ಮ ಮೊಬೈಲ್ಗೆ ಒಂದು OTP ಅನ್ನುವಂಥದ್ದು ಬರುತ್ತೆ. ಪಹಣಿಯ ಒಂದು ಭೂಮಿಯ ಆನ್ಲೈನ್ ಮೂಲಕ ಆ ಪೋರ್ಟಲ್ ಮೂಲಕನೇ OTP ಅನ್ನುವಂಥದ್ದು ಬರುತ್ತೆ. ಆವಾಗ ನಿಮಗೆ ರಿಯಲೈಸ್ ಆಗುತ್ತೆ ಯಾರೋ ನಮ್ಮ ಒಂದು ಜಮೀನಿನ ವಿವರಗಳನ್ನು ನೋಡ್ತಾ ಇದ್ದಾರೆ ಅಂತ. ಆ OTPಯನ್ನು ಹಾಕಿದರೆ ಮಾತ್ರ ನಿಮ್ಮ ಜಮೀನಿನ ವಿವರಗಳು ಮತ್ತು ನಿಮ್ಮ ಜಮೀನಿನ ಗೌಪ್ಯವಾದ ಮಾಹಿತಿಯನ್ನು ತಿಳಿದುಕೊಳ್ಳಬಹುದೇ ಹೊರತು ಮತ್ತೆ ಬೇರೆ ರೀತಿಯಾಗಿ ತಿಳಿದುಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇದು ಮುಂದಿನ ಪ್ರೊಸೀಜರ್ ಆಗಿರುತ್ತದೆ. ಆದ್ದರಿಂದ ಈಗಲೇ ನೀವು ನಿಮ್ಮ ಒಂದು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನಿಮ್ಮ ಭೂಮಿಯ ಒಂದು ಪಹಣಿಗೆ ಈ ರೀತಿಯಾಗಿ ನೀವು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿದರೆ ಭಾಳಷ್ಟು ಉಪಯೋಗವಾಗುತ್ತೆ. ಇನ್ನು ಆಧಾರ್ ಕಾರ್ಡ್ನಲ್ಲಿ ಕೆಲವೊಬ್ಬರು ಅಪ್ಡೇಟನ್ನು ಮಾಡಿಸ್ಕೊಳ್ಳೋದಕ್ಕೆ ಕಾಯ್ತಾ ಇರ್ತೀರಿ. ಅವ್ರಿಗೂ ಕೂಡ ಯಾರ್ಯಾದ್ರು ನಿಮ್ಮ ಹೆಸರಿನಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ, ನಿಮ್ಮ ಒಂದು ವಿಳಾಸವನ್ನು ಚೇಂಜ್ ಮಾಡಬೇಕಾಗಿದ್ದರೆ, ಫೋನ್ ನಂಬರನ್ನು ಚೇಂಜ್ ಮಾಡಬೇಕಾಗಿದ್ದರೆ, ದಯವಿಟ್ಟು ನಿಮ್ಮ ಆಧಾರ್ ಸೇವಾ ಕೇಂದ್ರಗಳಲ್ಲಿ ಅಥವಾ ಗ್ರಾಮ ಒನ್ ಮತ್ತು ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ಹೋಗಿ ನೀವು ಈ ಒಂದು ಸೇವೆಯನ್ನು ಪಡೆಯಬಹುದು. ಯಾಕಂತಂದರೆ ಇದು ಮಾರ್ಚ್ 15ರಿಂದ ಎಕ್ಸ್ಟೆಂಟ್ ಆಗಿರ್ತಕ್ಕಂಥದ್ದು. ಆದ್ದರಿಂದ ನೀವು ಏನಾದರೂ ಅಪ್ಡೇಟ್ ಮಾಡಿಸ್ಕೋಬೇಕಾಗಿದ್ರೆ ಮಾಡಿಸ್ಕೊಟ್ರೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಭಾಳಷ್ಟು ಜನಕ್ಕೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತಾ, ನಮ್ಮ ಒಂದು ವಿಡಿಯೋ ಯಾವ ರೀತಿ ಇತ್ತು ಅನ್ನೋಂಥದ್ದನ್ನು ಅನಿಸಿಕೆ ಮೂಲಕ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, thank you for the watching video. Thank you all. Keep supporting Mounesh AJ. Thank you.